ನಿಮ್ಗೇನಾದರೂ ಮೂಲವ್ಯಾಧಿ ಸಮಸ್ಯೆ ಇದೆಯಾ ಅಂದರೆ ಪೈಲ್ಸ್ ಆ ಥರ ಏನಾದ್ರು ಸಮಸ್ಯೆ ಇತ್ತಿದ್ರೆ ಈ ಎರಡು ಪ್ರಾಡಕ್ಟ್ನ ನಾನು ಸಜೆಷನ್ ಮಾಡ್ತೀನಿ. ಸತತವಾಗಿ ಫೋರ್ ಟು ಫೈವ್ ಮಂತ್ಸ್ ಇದನ್ನು ತೊಗೊಳ್ಳೇಬೇಕನ್ಸುತ್ತೆ. ಕೆಲವರು ಎರಡು ಮೂರು ದಿನಕ್ಕೇ ರಿಸಲ್ಟ್ ಸಿಕ್ಕಿ ಸ್ಟಾಪ್ ಮಾಡಿರೋವಂಥದ್ದು ಉದಾಹರಣೆಗಳಿದೆ. ಆ ಥರ ಸ್ಟಾಪ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಮತ್ತೆ ಚಿಗುರುವಂಥ ಚಾನ್ಸಸ್ ಇರುತ್ತೆ. ಪೈಲ್ಸ್ ಅಂದರೆ ಗೊತ್ತಾಗಿದೆ, ಹೇಗೆ ಅನುಭವಿಸ್ತಿದ್ದೀರಾ ಅಂತ ಅದು ನಿಮಗೆ ಗೊತ್ತು. ಅದನ್ನು ಕೂರಕ್ಕಾಗಲ್ಲ, ಹೇಳೋಕ್ಕಾಗಲ್ಲ, ಮೋಷನ್ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಯಾಕಂದರೆ ಹಿಂಸೆ, ಯಾರಿಗೂ ತೋರ್ಸ್ಕೊಳ್ಳೋಕೆ ಹಿಂಜರಿಕೆ, ಒಬ್ರಿಗೆ ಹೇಳೋಕೆ ಹಿಂಜರಿಕೆ, ಈ ಥರ ಎಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತಾರೆ. ಎಷ್ಟೋ ಕಡೆ ದುಡ್ಡು ಖರ್ಚು ಮಾಡಿರ್ತೀರ, ಆಪ್ರೇಷನ್ ಮಾಡ್ಸೋಕೆ ಭಯ ಪಡ್ತಿರ್ತೀರ. ಆ ಥರ ಅನ್ನೋರಿಗೆ ಇದೊಂದು ಎರಡು ಪ್ರಾಡಕ್ಟು ಸಖತ್ತಾಗಿ ವರ್ಕ್ ಆಗುತ್ತೆ. ಯಾವುದಪ್ಪ ಎರಡು ಪ್ರಾಡಕ್ಟ್ ಅಂತ ಹೇಳಿದ್ರೆ, ಒಂದು ಸ್ಟಮಕ್ ಕೇರ್ ಅಂತ ಮತ್ತು ಇನ್ನೊಂದು ಪೈಲ್ಸ್ ಕೇರ್ ಅಂತ. ಎಲ್ಲ ಕಾಯಿಲೆಗಳು, ಎಲ್ಲ ಪೈಲ್ಸು ಕೂಡ ಸ್ಟಾರ್ಟ್ ಆಗೋದು ಹೊಟ್ಟೆ ಪ್ರಾಬ್ಲಮ್ ಇದ್ರೆ. ಅಂದರೆ ಏನೇನೋ ತಿಂದಿರ್ತೀವಿ, ಯಾವ್ಯಾವ ಥರನೋ ಮಾಡಿರ್ತೀವಿ, ಕರೆಕ್ಟಾಗಿ ಜೀರ್ಣ ಆಗದೇ ಉಳ್ಕೊಂಡಿರೋವಂಥ ಮಲಯಿಂದನೇ ಏನಾಗುತ್ತೆ ಅಂದರೆ ಎಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗುವಂಥದ್ದು. ಇದೇನು ಮಾಡುತ್ತೆ ಅಂದರೆ ಹೊಟ್ಟೆಲಿ ಉಳ್ಕೆ ಪಿಳ್ಕೆ ಕಸ ಗಿಸ ಏನೆಲ್ಲ ಇರುತ್ತೆ ಎಲ್ಲ ತೆಗೆದು ಆಚೆ ಆಚೆ ಹಾಕುತ್ತೆ. ಬ್ಲಡ್ನ ಪ್ಯೂರಿಫಿಕೇಷನ್ ಮಾಡ್ಕೊಳ್ಳುತ್ತೆ, ದೇಹನ ಉಷ್ಣಾಂಶನ ತಂಪು ಮಾಡುತ್ತೆ. ಮೇಯ್ನು ಅದು ಬೇಕಾಗಿರೋಂಥದ್ದು. ನಮ್ಮ ಆ ಥರ ಮಾಡಿದಾಗ ನಮ್ಮ ಮಲ ಕ್ಲಿಯರ್ ಆದಾಗ ಏನಾಗುತ್ತೆ ಅಂದರೆ ನಿಮ್ಮ ಪೈಲ್ಸ್ ಅನ್ನೋದು ಏನಾಗುತ್ತೆ ಅಂದರೆ ನಿಧಾನಕ್ಕೆ ಎಷ್ಟು ದಪ್ಪ ಇರಲಿ, ಎಷ್ಟು ಹಳೇದಿರಲಿ, ಹೇಗೆ ಇರಲಿ, ಅದು ಏನಾಗುತ್ತೆ ಅಂದರೆ ನಿಧಾನಕ್ಕೆ ಕ್ಲಿಯರ್ ಆಗ್ತಾ ಬರ್ತಿರುತ್ತೆ. ಅದ್ರ ಜೊತೆ ಕಾಂಬಿನೇಷನಲ್ಲಿ ಪೈಲ್ಸ್ ಕೇರ್ ಅಂತ ಇದೆ. ಇದಂತೂ ಸಿಕ್ಕಾಪಟ್ಟೆ ವಂಡರ್ಫುಲ್ ಪ್ರಾಡಕ್ಟು ಪೈಲ್ಸ್ಗೆ ಅಂತ ಅನ್ಕೋತೀನಿ. ಇದೊಂದೇ ತಗೊಂಡ್ರೆ ರಿಸಲ್ಟ್ ಬರುತ್ತಾ ಅಂತ ಕೇಳ್ಬೋದು, ಬರುತ್ತೆ, ಬಟ್ ಎಫೆಕ್ಟಿವ್ ಆಗಿರಲ್ಲ. ಎಫೆಕ್ಟಿವ್ ಆಗಿರ್ಬೇಕಂತ ಹೇಳಿದ್ರೆ ರೂಟ್ ಕ್ಲಿಯರ್ ಮಾಡಬೇಕು, ಅದಕ್ಕೆ ಸ್ಟಮಕ್ ಕೇರ್ ತಗೋಬೇಕು. ಇದು ಅಷ್ಟೇ, ನೀವು ಎಷ್ಟೇ ಹಳೆ ಪೈಲ್ಸ್ ಇರಲಿ, ನಿಮ್ಗೆ ಎಷ್ಟೇ ದಪ್ಪ ಇರಲಿ, ಬ್ಲೀಡಿಂಗ್ ಆಗ್ತಿರಲಿ, ಏನೇ ಇರಲಿ, ನೂರಕ್ಕೆ ನೂರು ಪರ್ಸೆಂಟ್ ಚಾಲೆಂಜ್ ಕಂಡ್ರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಡೆಫಿನೆಟ್ ಆಗಿ ಇದನ್ನು ತೊಗೊಳೋದ್ರಿಂದ ಪೈಲ್ಸ್ ಅನ್ನೋದು ಕಿತ್ತೋಗೋಗುತ್ತೆ. ಹಾಗೇನೇ ಇದ್ರ ಕಾಸ್ಟ್ ಬಗ್ಗೆನೂ ಹೇಳ್ತೀನಿ. ಇದು ಬಂದು ಸೆವೆನ್ ಫಾರ್ಟಿ ನೈನ್ ಚಿಕ್ಕದಿದೆ, ಇನ್ನೊಂದು ಬೇರೆ ದೊಡ್ಡದು ನಂಗೆ ಅದಷ್ಟು ಐಡಿಯಾಸ್ ಇಲ್ಲ. ಇದಕ್ಕಿಂತ ಇನ್ನೊಂದು ದೊಡ್ಡದು ಸಿಗುತ್ತೆ, ಇದೊಂದು ಫಿಫ್ಟೀನ್ ಡೇಸ್ ಬರುವಂಥದ್ದು. ಇದು ಅಷ್ಟೇ ಚಿಕ್ಕದನ್ನು ನಾನು ತೋರಿಸ್ತಾ ಇರೋಂಥದ್ದು. ಇದು ನಾನ್ನೂರ ಒಂಬತ್ತು ರೂಪಾಯಿ ಇದೆ. ಇನ್ನೊಂದು ಸೆವೆನ್ ನೈಂಟಿ ನೈನ್ ಅಂತಿದೆ. ಹೈಯೆಸ್ಟ್ ಮೂವಿಂಗ್ ಪ್ರಾಡಕ್ಟು ಇರೋವಂಥದ್ದು. ನೀವಾಗ ನೀವು ಸುಮ್ಮನೆ ನಿಮ್ಗೆ ಇಷ್ಟ ಬಂದಿದ್ದು ಯೋಚನೆ ಮಾಡ್ಕೊಂಡು ಲಾಸ್ ಮಾಡ್ಕೋಬೇಡಿ. ನೂರಕ್ಕೆ ನೂರು ಪರ್ಸೆಂಟ್ ಬೆಸ್ಟ್ ರಿಸಲ್ಟ್ ಇದೆ. ಇದು ಎರಡನ್ನೂ ಯೂಸ್ ಮಾಡಿ ನಿಮ್ಮ ಪೈಲ್ಸಿಂದ ಮುಕ್ತಿ ಹೊಂದಿ.